ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಅಂತ ನಾವು ಒಂದು ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಧರ್ಮಸ್ಥಳದಿಂದ 290 ದೇವಸ್ಥಾನಗಳು ಪುನರ್ನಿರ್ಮಾಣಗೊಂಡಿವೆ. ಆ ಯಾತ್ರೆಯನ್ನು ಕರ್ನಾಟಕದಾದ್ಯಂತ ಹೊರಟಿದ್ದೀವಿ. ಈಗ ನಾವು ಒಂದು ಈ ಯಾತ್ರೆಯಲ್ಲಿ 71ನೇ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇದು ಮಂಡ್ಯ ಡಿಸ್ಟಿಕ್ KR ಪೇಟೆ ತಾಲೂಕು ಅಗ್ರಹಾರ ಬಾಚೆಹಳ್ಳಿ ಅಂತ ಗ್ರಾಮದಲ್ಲಿದೆ. ಹೊಯ್ಸಳ ಕಾಲದ ಅತ್ಯಂತ ಸುಂದರವಾದ ದೇವಸ್ಥಾನ. ಇದನ್ನು ನಾನು ವರ್ಣನೆ ಮಾಡಲ್ಲ, ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಪ್ರಾರಂಭದಲ್ಲೇ ನಮಗೊಂದು ಪ್ರಾಂಗಣ ಸಿಗುತ್ತೆ. ಈ ದೇವಸ್ಥಾನ ಬಂದು ಹುಣಸೇಶ್ವರ ಅಂದ್ರೆ ಈಶ್ವರನ ದೇವಸ್ಥಾನ ಆಗಿದೆ. ಇಲ್ಲಿನ ಪುರೋಹಿತರು ಬೇರೆ ಊರಲ್ಲಿ ಇರ್ತಾರೆ, ಬೆಳಗ್ಗೆ ಬಂದು ಪೂಜೆ ಮಾಡ್ತಾರೆ ಅಂತ ಇಲ್ಲಿನ ಗ್ರಾಮಸ್ಥರು ಹೇಳಿದ್ರು. ಹಂಗಾಗಿ ನಾವು ಹೊರಗಡೆಯಿಂದನೇ ವಿಡಿಯೋನ ಮಾಡ್ತಾ ಇದ್ದೀವಿ. ಬನ್ನಿ ಜಿ. ಈ ದೇವಸ್ಥಾನಕ್ಕೆ ಎರಡೂ ಕಡೆಗಳಿಂದ ಮೆಟ್ಟಿಲಿದೆ ಪ್ರವೇಶಕ್ಕೆ. ನೋಡ್ಬೋದು, ಮುಂಭಾಗದಲ್ಲಿ, ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಪ್ರಾಂಗಣ ಇದೆ, ಒಂದು 4 ಕಂಬಗಳದ್ದು. ನೋಡಿ ಎಷ್ಟು ಅದ್ಭುತವಾಗಿದೆ. ಇದು ಮುಖ್ಯ ದ್ವಾರ, ದೇವಸ್ಥಾನಕ್ಕೆ ಹೋಗುವಂತಹ ಒಂದು ಮುಖ್ಯ ದ್ವಾರ. ಕೆತ್ತನೆಗಳನ್ನ ನೀವು ನೋಡ್ಬೋದು, ಎಷ್ಟು ಸುಂದರವಾಗಿ ಕೆತ್ತನೆಗಳನ್ನ ಕೆತ್ತಿದ್ದಾರೆ ನೋಡಿ. ನೀವೇನ್ ನೋಡ್ತಾ ಇದ್ದೀರಾ, ದೇವಸ್ಥಾನ ಸುತ್ತಲೂ ವಿಡಿಯೋನ ಮಾಡ್ತಾ ಇದ್ದೀವಿ. ತುಂಬಾ ಅದ್ಭುತವಾಗಿದೆ, ಒಂದು ವಿಶೇಷವಾದ ದೇವಸ್ಥಾನ. ಹಾಗೇನೆ ಜಿ ಒಂದು ನಿಮಿಷ ನೋಡಿ, ಇಲ್ಲಿ ಒಂದು ಶಿಲ್ಪಕಲೆಗೋಸ್ಕರ ಒಂದು ಇದನ್ನ ಕೆತ್ತಿಟ್ಟಿದ್ದಾರೆ. ತುಂಬಾ ದೊಡ್ಡದಾದಂತ ಒಂದು ಕೆತ್ತನೆ ಇದು. ಇದು ಒಂದು ವೀರಗಲ್ಲು ಅಂತಾನೂ ಕರೀತಾರೆ. ಅಂದ್ರೆ ಒಂದು ಯುದ್ಧ ಗೆದ್ದಾಗ ಈ ತರ ಕೆತ್ತನೆಯನ್ನ ಮಾಡಿಸಿಡ್ತಾ ಇದ್ರು. ನೋಡ್ಬೋದು, ಕೆಳಗಡೆಯಿಂದ ತಗೊಳ್ಳಿ ಜಿ. ಇದು ಯುದ್ಧ ಮಾಡ್ತಾ ಇರುವಂತ ಸನ್ನಿವೇಶ ನೋಡು. ಆನೆಗಳು ಆಲ್ರೆಡಿ ಅದರ ಮುಖಚಿತ್ರಗಳು ಒಡೆದೋಗಿದೆ ಆನೆಗಳು, ಮೇಲೇನು ಅದು ಯುದ್ಧ ಚಿತ್ರ. ಆಮೇಲೆ ಪೂಜೆ ಆಗುವಂಥದ್ದು, ಅಂದ್ರೆ ದೇವ ಮಂಟಪ, ದೇವರು, ಅಂದ್ರೆ ಇದು ಕರ್ಮಫಲದ ಒಂದು ಅರ್ಥವನ್ನ ಇದು ತಿಳಿಸ್ತಾ ಹೋಗುತ್ತೆ. ಈ ದೇವಸ್ಥಾನದ ಒಂದು ವಿಮಾನ ಗೋಪುರ ಅಂತ ಏನ್ ಹೇಳ್ತೀವಿ, ವಿಮಾನ ಗೋಪುರ ಒಂದು ವಿಶೇಷವಾಗಿದೆ. ಅಲ್ಲೂ ಕೂಡ ಕೆತ್ತನೆಗಳನ್ನ ಮಾಡಲಾಗಿದೆ. ಅದು ಅತಿ ಸೂಕ್ಷ್ಮದ ಕೆತ್ತನೆಗಳು ನೀವು ನೋಡ್ತಾ ಇರ್ಬೋದು. ನಾರ್ಮಲಿ ವಿಮಾನ ಗೋಪುರಗಳಲ್ಲಿ ಕೆತ್ತನೆಗಳು ನಾವು ಬೇರೆ ಕಡೆ ಎಲ್ಲ ತುಂಬಾ ಕಡಿಮೆ ನಾವು ಕಾಣುವಂಥದ್ದು. ಬಟ್ ಈ ದೇವಸ್ಥಾನದಲ್ಲಿ ವಿಮಾನ ಗೋಪುರ ಕೂಡ ಕೆತ್ತನೆಗಳಿಂದ, ಶಿಲ್ಪಕಲೆಗಳಿಂದ ಕೂಡಲ್ಪಟ್ಟಿದೆ. ದೇವಸ್ಥಾನದ ಮುಂಭಾಗಗಳಲ್ಲಿ ತುಂಬಾ ವೀರಗಲ್ಲುಗಳನ್ನ ನೆಟ್ಟಿದ್ದಾರೆ. ಈ ದೇವಸ್ಥಾನದ ಇಲ್ಲಿನ ಇತಿಹಾಸದ ಪ್ರಕಾರ 1100 ವರ್ಷಗಳ ಹಳೆ, ಅಂದ್ರೆ ಆ ಕಾಲದಲ್ಲಿ ಇದಾಗಿತ್ತು ನೋಡಿ. ಇವೆಲ್ಲ ವೀರಗಲ್ಲುಗಳು ಅಂತ ಕರಿತೀವಿ. ಅಂದ್ರೆ ಒಂದು ಯುದ್ಧ ಗೆದ್ದಾಗ ಅದರ ಪ್ರತೀತವಾಗಿ ಮಾಡ್ತಾ ಇದ್ದಂಥ ವೀರಗಲ್ಲುಗಳು ನೋಡ್ಬೋದು. ಇದು ನೋಡಿ, ಇದು ಒಂದು ಸರ್ಪದ ವಿಶೇಷ ಎಷ್ಟು ಚೆನ್ನಾಗಿದೆ. ಒಂದು ತಕ್ಷಣ ನೋಡಿದ ತಕ್ಷಣ ಭಯ ಆಗುತ್ತೆ. ಬಟ್ ಮೇಲ್ಗಡೆ ಎಲ್ಲ ಒಡೆದಾಕಿದ್ದಾರೆ. ಇದನ್ನು ಯಾರು ಹೊಡೆದ್ರು ಅನ್ನೋದು ನಿಮಗೆ ಗೊತ್ತಾಗ್ಬೇಕು. ನೋಡಿ, ಇದೊಂದು ವಿಶೇಷ, ಒಂದು ಹಾವು ಹೇಗೆಲ್ಲ ಸುರುಳಿ ಸುತ್ತಕೊಂಡಿದೆ ಅಂತ ಒಂದು ವಿಗ್ರಹ. ಇಲ್ಲಿನ ಒಂದು ನಾಗಮ್ಮನದು. ಇದೆಲ್ಲ ಎಷ್ಟು ಕಾಲೇ ಕಾಲದ ನೋಡಿ, ಇದೆಲ್ಲ ಮೇಲೆ ಒಡೆದು ಹೋಗ್ಬಿಟ್ಟಿದೆ. ಇಲ್ಲಿಗೆ ಇವರು ಫಿಕ್ಸ್ ಮಾಡಿದ್ದಾರೆ, ನೋಡ್ಬೋದು. ಹಾಗೆ ಮುಂದೆ ಬಂದ್ರೆ ನಮಗೆ ಇನ್ನೂ ದೊಡ್ಡ ದೊಡ್ಡ ವೀರಗಲ್ಲುಗಳು ಇಲ್ಲಿ 1 1 2 3 4 5 6 7 8 9 10 ವೀರಗಲ್ಲುಗಳನ್ನ ನಾವು ನೋಡ್ಬೋದು. ನೋಡಿ, ಇದು ಅಷ್ಟೊಂದು ನಮಗೆ ಕಾಣಸಿಗದವರು ಮುಂದೆ ಮುಂದೆ ಬನ್ನಿ ತೋರಿಸ್ತೀನಿ. ಇದು ವೀರಗಲ್ಲುಗಳು ಏನು ಹೇಗೆ ಅಂತ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಅಂದ್ರೆ ಮೇಲ್ಗಡೆ ಇಲ್ಲಿ ಬರಿತಾ ಇದ್ರು, ಇಲ್ಲಿ ನಾವು ಕಾಣ್ಬೋದು ಯಾರು ಯಾವಾಗ ಯುದ್ಧವನ್ನ ಗೆದ್ರು, ಹೇಗೆ ಗೆದ್ರು ಅನ್ನೋದನ್ನ ಬರಿತಾ ಹೋಗ್ತಾ ಇದ್ರು. ಮತ್ತೆ ಇದು ಸುಮ್ಮನೆ ಕಲ್ಲಲ್ಲ, ಇದು ಸುಮ್ಮನೆ ಕೆತ್ತಿಲ್ಲ, ಇದು ಇದರ ಶಿಲ್ಪಿ ಎಷ್ಟು ಸೂಕ್ಷ್ಮತೆ, ಅತಿ ಸೂಕ್ಷ್ಮ ಅಂತಂದ್ರೆ ಇಲ್ಲಿ ನೋಡ್ಬೋದು ನಾವು ಅವರು ಹಾಕಿರುವಂತಹ ಬಟ್ಟೆ ಕೂಡ ಇಲ್ಲಿ ಅತಿ ಸೂಕ್ಷ್ಮವಾಗಿ ಕೆತ್ತಿದ್ದಾರೆ. ಮತ್ತೆ ಇಲ್ಲಿನ ಕಲ್ಲು ಮಾತಾಡುತ್ತೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಅದಕ್ಕೊಂದು ಅಷ್ಟೊಂದು ಅರ್ಥ ಇದೆ. ಶಿಲ್ಪಿ ಸುಮ್ಮನೆ ಕೆತ್ತಿಲ್ಲ ಇದನ್ನೆಲ್ಲ. ನೋಡಿ, ಇಲ್ಲಿನ ಆಭರಣಗಳನ್ನ ನೀವು ನೋಡ್ಬೋದು, ಅತಿ ಸೂಕ್ಷ್ಮವಾಗಿ ಆಭರಣಗಳನ್ನ ನೋಡ್ಬೋದು. ನೋಡಿ, ಈ ಶಿಲ್ಪಕಲೆಗಳು ಒಂದು ಅರ್ಥವನ್ನ ಕೊಡುತ್ತೆ. ಅದೇನಂದ್ರೆ ಯುದ್ಧ, ಒಂದು ಮಾನವನಾಗಿ ಹುಟ್ಟಿದ ಮೇಲೆ ಒಂದು ಯುದ್ಧವನ್ನ ಮಾಡಬೇಕು. ಯುದ್ಧದಿಂದ ಧ್ಯಾನದವರೆಗೆ ನೋಡಿ, ಇಲ್ಲಿ ಧ್ಯಾನ ಸ್ಥಿತಿಯಲ್ಲಿ ನಾವು ನೋಡ್ಬೋದು. ಇದರಿಂದ ನಾವು ದೇವರಿಗೆ ಮೋಕ್ಷವನ್ನ ಪಡಿತೀವಿ ಅನ್ನೋದು ಇದರ ಅರ್ಥ ಕೂಡ ಆಗಿತ್ತು. ಹಾಗೆ ಇಲ್ಲಿ ತುಂಬಾ ಸೂಕ್ಷ್ಮವಾಗಿ ನೋಡ್ಬೋದು, ರಾಯ ಗ ಕಾನ ಅಂದ್ರೆ ಯಾರು ಯುದ್ಧವನ್ನ ಗೆದ್ರು ಅನ್ನೋದನ್ನ ಬರಿತಾ ಇದ್ರು. ಅದಕ್ಕೆ ಪ್ರತೀತವಾಗಿ ಒಂದು ಶಿಲ್ಪಕಲೆಗಳನ್ನ ಕೆತ್ತುತ್ತಾ ಇದ್ರು. ತುಂಬಾ ಇದೆ ಈ ತರ ಶಿಲ್ಪಕಲೆಗೆ ನಾನು ಮತ್ತೆ ಬೇರೆಲ್ಲೂ ನೋಡಿಲ್ಲ. ನೋಡಿ ಎಷ್ಟು ಅದ್ಭುತವಾಗಿದೆ, ಎಷ್ಟು ಅದ್ಭುತ ಕೆತ್ತನೆ, ಎಷ್ಟು ಸೂಕ್ಷ್ಮ ಕೆತ್ತನೆ. ಇದರಲ್ಲಿ ಬರೆದಿರುವಂಥದ್ದೆಲ್ಲ ನಶಿಸಿ ಹೋಗಿದೆ. ನೋಡಿ, ಇವರು ಎಷ್ಟು ಒಂದು ತಪಸ್ಸಿಗೆ ಕೂತಿರುವಂಥದ್ದು, ಧ್ಯಾನಾಸ್ಥೆಯಲ್ಲಿ ಇರುವಂಥದ್ದು. ಇದ್ರ ಮೇಲ್ಗಡೆ ಸೂಕ್ಷ್ಮ ಕೆತ್ತನೆ ನೋಡಿ, ಇಲ್ಲಿ ಡಮರುಗನ್ನ ಹಿಡ್ಕೊಂಡು ಇದು ಮಾಡ್ತಾ ಇರುವಂಥದ್ದು, ಇವರು ಒಂದು ಬಿಲ್ಲನ್ನ ಹಿಡ್ಕೊಂಡಿರುವಂಥದ್ದು ನೋಡಿ, ಎಷ್ಟು ಅತಿ ಸೂಕ್ಷ್ಮ ಕೆತ್ತನೆ ನೋಡಿ. ಇಲ್ಲೂ ಕೂಡ ನೀವು ಕಾಣ್ಬೋದು ಡಮರುಗ. ಇದು ಚಾಮರ, ಇದು ಛತ್ರಿ ಇಟ್ಕೊಂಡಿರುವಂಥದ್ದು ನೋಡ್ಬೋದು. ಇದು ಗಾಳಿ ಬೀಸ್ಲಿಕ್ಕೆ ಇಟ್ಕೊಂಡಿರುವಂಥದ್ದು. ಅಂದ್ರೆ ಒಂದು ಯಾತ್ರೆ ಹೊರಟಾಗ ಅಥವಾ ದೇವರಿಗೆ ಇದ್ ಮಾಡ್ತಾ ಇರ್ಬೇಕಾದ್ರೆ ಮಾಡುವಂತಹ ಒಂದು ಇದು. ನಾವು ಯುದ್ಧದಲ್ಲಿ ನೀವು ಕೆಳಗಡೆ ಬಂದ್ರೆ ಇದು ನೋಡಿ ಅತಿ ಸೂಕ್ಷ್ಮ ಅಂದ್ರು ಕಹಳೆನ ಊದ್ತಾ ಇರುವಂತದ್ದು, ಕತ್ತಿಯನ್ನ ಎತ್ಕೊಂಡು ಹೊಡಿತಾ ಇರೋದು ನೋಡಿ. ಕಹಳೆ ಹೇಗಿದೆ ಇದು, ಅವರು ಬಾಯಲ್ಲಿಟ್ಟು ಕಹಳೆನ ಊದ್ತಾ ಇದ್ದಾರೆ, ಇವರು ಇಲ್ಲಿ ಕತ್ತಿಯನ್ನ ಎಸಿತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಇವರು ಕತ್ತಿನ ಗುರಾಣಿಯನ್ನ ಇಲ್ಲಿ ಇದ್ ಮಾಡಿದಾಗ ಅವರು ಅಡ್ಡಲಾಗಿ ರಕ್ಷಣೆಯನ್ನ ಮಾಡ್ಕೊಂಡು ಇರುವಂತದ್ದು ನೋಡಿ. ಇದು ಬಾವುಟ ಹೇಗಿದೆ ನೋಡಿ ಇಲ್ಲಿ, ಅವರ ಧ್ವಜ ಬಾವುಟ. ಈಗ ಹೊಯ್ಸಳರಾದ್ರೆ ಹೊಯ್ಸಳರ ಬಾವುಟ, ವಿಜಯನಗರದ ಬಾವುಟಗಳು ಇಲ್ಲಿ ಕಾಣಸಿಗ್ತವೆ. ಇಲ್ಲಿ ನೋಡ್ಬೋದು ನಾವು ಯುದ್ಧದಲ್ಲಿ ಈ ಕುದುರೆ ಕೆಳಗಡೆ ಬಿದ್ದಿರುವಂತದ್ದು. ಇವರು ಇದು ನೋಡಿ ಕತ್ತಿ ಹೇಗಿದೆ, ಕತ್ತಿ ಮತ್ತೆ ಅದನ್ನ ಸಂರಕ್ಷಣೆಗೋಸ್ಕರ ಇರುವಂತ ಗುರಾಣಿಗಳು, ಮತ್ತೆ ಈ ತುಳಿತಕ್ಕೊಳಪಟ್ಟಿರೋರು, ಇವರು ಹೋರಾಡ್ತಾ ಇರುವಂತವ್ರು ಅತಿ ಸೂಕ್ಷ್ಮವಾಗಿ ಕೆತ್ತನೆಯನ್ನ ಮಾಡಿದ್ದಾರೆ. ಇದನ್ನ ವೀರಗಲ್ಲು ಅಂತ ಕೂಡ ಕರೀತಾರೆ. ಅಂದ್ರೆ ವೀರರಿಗೋಸ್ಕರ, ನೆನಪಿಗೋಸ್ಕರ. ಮತ್ತೆ ಅದ್ರ ಪಕ್ಕದಲ್ಲಿ ವಿಶೇಷವಾಗಿ ಗರುಡಗಂಬಗಳನ್ನ ಮಾಡಿದ್ದಾರೆ. ಇದು ಅತ್ಯಂತ ವಿಶೇಷ ಅಂತ ಅನಿಸುತ್ತೆ. ಯಾಕೆ ಅಂತಂದ್ರೆ 3 ಗರುಡಗಂಬಗಳಿದೆ. ವಿಶೇಷ ರೀತಿ ಇದರಲ್ಲೂ ಕೂಡ ನಮಗೆ ಶಾಸನಗಳನ್ನ ಕಾಣ್ಬೋದು. ಹತ್ರ ಬನ್ನಿ ಜಿ, ಇಲ್ಲಿ ನೋಡಿ ಶಾಸನಗಳನ್ನ ಇದ್ರ ಮೇಲೆ ಕೂಡ ಬರ್ಸಿದ್ದಾರೆ. ಅಂದ್ರೆ ಇದನ್ನ ಯಾಕೆ ಮಾಡಿದ್ರು ಏನು ಅಂತ ಹೇಳ್ಬಿಟ್ಟು ನೋಡಿ. ಇದು ಒಂದು ಸುಂದರವಾದ ಕೆತ್ತನೆಯ ಮೇಲ್ಗಡೆ ಒಂದು ಆನೆ ಇದೆ. ಆನೆ ಮೇಲೆ ಗರುಡ ಕೂತಿದ್ದಾರೆ. ಆನೆಯ ಮೇಲೆ ಗರುಡ, ಬಟ್ ತುಂಬಾ ನಶಿಸಿ ಹೋಗಿದೆ ಅದು ಬಿಸಿಲು ಮಳೆ ಗಾಳಿಗಳಿಗೆ.
ಇದೇ ರೀತಿಯ 3 ಕಂಬಗಳನ್ನು ನಾವು ಕಾಣ್ಬೋದು. ತುಂಬಾ ವಿಶೇಷವಾಗಿದೆ ದೇವಸ್ಥಾನ. ಮತ್ತೆ ಈ ದೇವಸ್ಥಾನ ಈ ಹಳ್ಳಿ ಅಥವಾ ಈ ಸುತ್ತಮುತ್ತಕ್ಕೆ ಅತಿ ಎತ್ತರದ ಪ್ರದೇಶದಲ್ಲಿದೆ. ಒಂದು ನೀವು ನೋಡ್ಬೋದು, ಈ ಕಡೆ ತೋರಿಸಿ, ಇದು ಮನೆಗಳು ನೋಡಿ, ಈ ದೇವಸ್ಥಾನದ ಪಕ್ಕದಲ್ಲಿ ಮನೆಗಳು ಹೇಗಿದೆ. ಮನೆ ಒಂದು ಕಾಂಪೌಂಡ್ ಅನ್ನು ನಿರ್ಮಿಸಿದ್ದಾರೆ, ಸುತ್ತಲೂ ಕೂಡ ಮನೆಗಳಾಗಿದೆ, ಆದರೆ ಇದು ಎತ್ತರದ ಪ್ರದೇಶದಲ್ಲಿದೆ. ಸ್ನೇಹಿತರೆ, ಈಗಿನ ಯುಗದಲ್ಲಿ, ಈಗಿನ 4G 5G 6G ಯುಗದಲ್ಲಿ ಇಂಥ ಶಾಸನಗಳು ಅಥವಾ ನಮ್ಮ ಹಳೆಯ ಕಾಲದ ಏನು ಹೇಳ್ತೀರಿ, ನಮ್ಮ ಪರಂಪರೆಗಳು ನಶಿಸಿ ಹೋಗ್ತಾ ಇದ್ದಾವೆ. ಈಗಿನ ಈಗ ಹುಡುಗರಿಗೆ, 20s ಹುಡುಗರಿಗೆ, ಈಗಿನ ಯುವಕರಿಗೆ ಇದ್ರ ಬಗ್ಗೆ ಯಾವುದೂ ಇಂಟ್ರೆಸ್ಟ್ ಇಲ್ಲ. ಅವರಿಗೆ ಕ್ರಿಕೆಟು, ಗೇಮು, ಬೇರೆ ಬೇರೆ ಸಿನಿಮಾಗಳು, ಯಾರೋ ಸಿನಿಮಾ ಸ್ಟಾರರ ಹುಚ್ಚರಾಗಿರ್ತಾರೆ. ಬಟ್ ಯಾವಾಗ ನೀವು ಇದರ ಹಿಂದೆ ಬೀಳ್ತೀರೋ ಖಂಡಿತವಾಗಿ ಯಶಸ್ಸು ಸಾಧಿಸ್ತೀರಾ. ಇದು ನಮ್ಮ ಧರ್ಮ, ಇದು ನಮ್ಮ ಶಿಲ್ಪಕಲೆ. ನೋಡಿ, ಇದನ್ನ ಯಾರಾದರೂ ಯೋಚನೆ ಮಾಡ್ತೀರಿ, ಇದನ್ನು ಕೆತ್ತಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ, ಎಷ್ಟು ಶಾಂತಿಯಿಂದ ಕೆತ್ತಬೇಕು ಅಂದ್ರೆ ಒಂಚೂರು ಇದು ಒಡೆದೋದ್ರೆ ಆ ಕಲ್ಲು ವೇಸ್ಟ್ ಆಗುತ್ತೆ. ಎಷ್ಟು ಅವ್ರಿಗಿತ್ತು. ಈಗಿನ ಕಾಲದವ್ರಿಗೆ ಯಾರೂ ಇಲ್ಲ. ಇದೆಲ್ಲ ಉಳಿಸುವಂಥ ಕೆಲಸ ಆಗಬೇಕು. ಆಲ್ರೆಡಿ ಧರ್ಮಸ್ಥಳದವರು ಇದನ್ನೆಲ್ಲ ಉಳಿಸಿದ್ದಾರೆ, ನಾವು ಇನ್ನು ಮುಂದಕ್ಕೆ ಉಳಿಸ್ಕೊಂಡು ಹೋಗೋಣ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಖಂಡಿತ ಶೇರ್ ಮಾಡಿ. ದಯವಿಟ್ಟು ತುಂಬ ಸಂಖ್ಯೆಯಲ್ಲಿ ಶೇರ್ ಆಗಬೇಕು ನಮ್ಮ ವಿಡಿಯೋಗಳು, ತುಂಬ ಜನಕ್ಕೆ ತಲುಪಬೇಕು. ಯಾರ್ದಾರ್ದೋ ವಿಡಿಯೋಗಳು ಈ ಏನು ಈ ಶಿಲ್ಪಕಲೆ ನಮ್ಮ ಧರ್ಮಸ್ಥಳದವರು 25 ವರ್ಷದಿಂದ ಪುನರ್ನಿರ್ಮಾಣ ಮಾಡಿದ್ರು. ಆ ಟೈಮಲ್ಲಿ ಹುಟ್ಟದೇ ಇರುವಂಥವ್ರು, ಈ ಮಾತನ್ನ ಕೇಳಿಸ್ಕೊಳ್ಳಿ, ಹುಟ್ಟದೇ ಇರುವಂಥವ್ರು ವಿಡಿಯೋ ಮಾಡಿ ಹಾಕ್ತಾರೆ. ಆದರೆ ಅದಕ್ಕಿಂತ ಮುಂಚೆನೆ, ಅವ್ರು ಹುಟ್ಟೋಕ್ಕಿಂತ ಮುಂಚೆನೆ ಇಂಥ ದೇವಸ್ಥಾನಗಳನ್ನೆಲ್ಲ ಅವರು ಪುನರ್ನಿರ್ಮಾಣಗೊಳಿಸಿದ್ರು ಧರ್ಮಸ್ಥಳದಿಂದ. ಯಾರ್ದೋ ವಿಡಿಯೋ ಶೇರ್ ಮಾಡ್ದಲ್ಲ, ಇಂಥ ವಿಡಿಯೋಗಳನ್ನು ಶೇರ್ ಮಾಡಿ ನಮಗೆ ಬೆಂಬಲಿಸಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡಿ. ಧನ್ಯವಾದ.